ప్ల్యాన్ేదారా సార్ స్కూల్ కల్సల్ ఎజుకేషన్ ఓద మళ్ళు అంత హోగి అది మాట్లాడదు ఇబ్బంది ప్లాన్ అంత మావచ్చు ఏనంద్రే అది మాట్లాడదు మే అవును బచ్చా నా నోడ్కీ మైను అంతెస్ ఇచ్చినా మాట్లాడుతున్నారు మైన్ జాను వంశీ దేవరాజు సైనాథింది ఎలా సార్ అదే స్కూల్ బిడ్బిడ్తా ಅದು ಇತ್ತು ನನ್ನ ಮಾವ ಮಾತ್ರ ಹೇಳಿದೆ ಟೀಚರ್ಸ್ಗೆ ಸರ್ ಅಂತಿದ್ದು ಸರ್ ಆ ಸರ್ ಕೇಳ್ತಾರೆ ಹೆಡ್ ಮಾಸ್ಟರ್ ಸುರೇಶ್ ಸರ್ ಅಂತ ಹೇಳ್ತಾ ಇದ್ದಾರೆ

ಏ ಮನೆಗಡೆ ಬರಬೇಡಿ ಹೊರಗಡೆ ಏನಾದ್ರೂ ಮಾಡ್ಕೋಲೇ ಕೇಳ್ತಾ ಇದ್ದೀನಿ ಅಷ್ಟಾ ಬೆಳಕದ ದಾರಿ ತಪ್ಪಕೀಯಾ ಮಾತಾಡಲಿಲ್ಲ ಕರತಾ ಆ ಸ್ಥಳಕ್ಕೆ ಬರೋದೇನಾ ನೀನೇನೇ ನೀನೇ આવನ ಮೊದಲು ಜೈನು ಅಂತ ಹೇಳಿ ಆಂಗ್ರಗಳ ನೇರಿವಂತ ಇವಂತ ಸ್ವತಕಂತ ಬೌಲ್ನಲ್ಲಿ ಏನು ನಾವು ಸಭ್ಯata ಕರೀತೀರೋ ಅದ್ಪೂರ 1425 ವರ್ಷ ಆಯಿತು ಪತಂಜಲಿ ಆ ಅಂತ ಪುಸ್ತಕದವರು ಬಂದು ಇವತ್ತು ಪ್ರೆಸ್ಕ್ರಿಪ್ಟ್ ಮಾಡ್ತಾ ಇದ್ದಾರೆ ಅವ್ರ ಕಷ್ಟ ನೋಡ್ಕೊಂಡು ನೋಡಿದ್ರೆ ಎಷ್ಟು ನೋವಾಗುತ್ತೆ ಆದರೆ ನಮ್ಮ ಪೊಲೀಸ್ ಇಲಾಖೆಯವರು ಹಣ ತೆಗೆದುಕೊಂಡು ದುಡ್ಡು ತೆಗೆದುಕೊಂಡು ಅದಕ್ಕೆ ಮುಖ್ಯ ಮೋಸ ಮಾಡ್ತಾ ಇದ್ದಾರೆ ಹೆಂಗೆ ಅಂದರೆ ಫಸ್ಟು ಅವ್ರ ಪಾಪ ಕಂಪ್ಲೇಂಟ್ ಕೊಡೋದೇ ಗೊತ್ತಿಲ್ಲ ಅವರು ಕಸ ಇದ್ದು ಮೀಡಿಯಾ ಬಂದು ಹೇಳ್ತಾ ಇರಬೇಕಾದ್ರೆ ಆಸ್ಪೆಕ್ಟ್ ಹತ್ರ ಆವಾಗ ಹೆಸರು ಹೇಳಿದ್ರೆ ಅಷ್ಟೇ ಆ ಹೆಸರು ಹೇಳಬಾರ ಕೂಡ ಎಲ್ಲರೂ ಹೆಸರು ಹೇಳಿದ್ದಾರೆ ಆದರೆ ಪೊಲೀಸರು ಅವರಿಗೆ ಇನ್ವಾಲ್ವ್ ಆಗಿಬಿಟ್ಟು ದುಡ್ಡು ಕೊಡ್ತು ಇದ್ದರೆ ಬೇರೆ ಏನು ಮಾಡೋ ಗೊತ್ತಿಲ್ಲ ಇಲ್ಲಿ ಅಲ್ಲಿ ಮುಂದ್ರಾಜಂತಿದ್ದಾರೆ ನೈಟ್ ಬಟ್ಟೆ ಮುಂದ್ರಾಜಂತ ಅವರೆಲ್ಲ ಬಂದಿತ್ತು ಎಲ್ಲ ಮಾಡಿದ್ದಾರೆ ಅದರಲ್ಲಿ ಎಲ್ಲರೂ ಹೆಸರು ಇದೆ ಆದರೆ ಶಾಸಕಲ್ಲ ಕಂಪ್ಲೇಂಟ್ ಕೇಸ್ ರಿಜಿಸ್ಟ್ ಮಾಡುವಾಗ ಎಂತ ಅವರಿಗೆ ಕೆಲವರು ಇಲ್ಲ ಕಾರಣ ಏನಂದರೆ ಹಣದ ಒಂದು ಅಂಶ ಅಂತ ಗೊತ್ತಾಗ್ತಾ ಇದೆ ಇಲ್ಲ ಅಂದರೆ ರಾಜಕೀಯ ಒಂದು ಇದು ಗೊತ್ತಿಲ್ಲ ಈ ಥರ ಆಗ್ತಾ ಇದೆ ಮೊದಲು ಕಂಪ್ಲೇಂಟಿಗೆ ಹೆಸರು ಹೆಸರು ಹೇಳಿದಾಗ ಕಂಪ್ಲೇಂಟ್ ಇಲ್ಲಕ್ಕೆ ಇದೆ ಫಸ್ಟ್ ಟೈಮ್ ಎಫ್ ಐ ಆರ್ ಅಲ್ಲಿ ಸೇರಿಸಿದಂತೆ ಕಾಲಿಗೆ ತೀವ್ರ ಅರ್ಥ ಮಾಡ್ತಿದ್ದೆ ಪೊಲೀಸ್ ಎಷ್ಟು ವಿಸ್ತಾಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಇದರ ಬಗ್ಗೆ ನಾನು ನಾನು ಸಿ ಪಿ ಎಸ್ ಸಾಹೇಬ ಮಾತಾಡಿದೆ ಡಿ ವಿ ಎಸ್ ಡಿ ಸಾಹೇಬ ಮಾತಾಡಿದೆ ಏನು ಸೊ ಕೇಸ್ ಹಾಕಿ ಒಂದು ಮೇಲೆ ಆಗ್ತಾ ಇದೆ ಐದು ಜನ ಮಾತ್ರ ಅರೆಸ್ಟ್ ಮಾಡ್ತೀವಿ ಇನ್ನು ಐದು ಜನ ಎತ್ತ ಹತ್ತು ಜನ ಇದ್ದಾರೆ ಅದು ನಿನ್ನ ಐದು ಜನ ಮಾಡ್ತಾ ಇಲ್ಲ ಯಾಕೆ ಏನು ಕಾರಣ ಅಂತ ಇಲ್ಲಪ್ಪ ಮಾಡ್ತೀವಿ ಅದು ಕಾನೂನು ಪ್ರಕಾರ ನಾವು ಏನು ತನಿಖೆ ಮಾಡ್ತೀವಿ ಮಾಡಿ ಮಾಡ್ತೀವಿ ಅದೇನು ಮಾಡ್ತೀವಿ ಸರ್ ಕಾನೂನು ಪ್ರಕಾರ ಮಾಡಿದ್ದೀವಿ ಎಷ್ಟು ದಿವಸ ಬೇಕು ಜೋಡಿ ಪಡೆ ಮಾಡಿರೋದನ್ನ ನೀವು ಇವರು ಪ್ರೋತ್ಸಾಹ ಕೊಟ್ಟುಕೊಂಡು ನೀವು ಎಷ್ಟು ದಿವಸ ಅಂತ ಮಾಡ್ತೀವಿ ಅಂತ ನಾವು ಪ್ರಶ್ನೆ ಮಾಡಿದೆ ನಮ್ಮ ಪೊಲೀಸ್ ಕೆಲಸ ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ ನಾವು ಮಾಡ್ತೀವಿ ನೀವು ಕೇಸನ್ನು ಬೇರೆ ತರ ಡೈರೆಕ್ಟ್ ಮಾಡಿ ನೋಡ್ಬೇಕು ಅಂತ ಕೇಳ್ತೀವಿ ನಾವು ಅರೆಸ್ಟ್ ಏನು ಕೇಸಲ್ಲಿ ತನ್ನ ಅರೆಸ್ಟ್ ಮಾಡಿದ್ವಿ ಕೇಸನ್ನ ಟೈವರ್ ಮಾಡ್ಬೇಕು ಅಂತ ಕೇಳ್ತೇವೆ ಇದೇ ವಿಚಾರವನ್ನು ನಾನು ಪೊಲೀಸ್ ಪೊಲೀಸ್ ಅಧಿಕಾರಿ ಎಸ್ ಪಿ ಸಾಹೇಬರು ಫೋನ್ ಮಾಡಿ ಎಸ್ ಪಿ ಸಾಹೇಬ್ರು ಸೇಮ್ ಟು ಸೇಮ್ ಆಸಾಟ ಅದಕ್ಕೆ ನಮಗೆ ನಂಬಿಕೆ ಬಂದಿದೆ ಇವರು ಯಾವುದೋ ಒಂದು ಕಾಂತ ಒಂದು ಕೈಯಿಂದನೋ ಇವರಿಗೆ ರಾಜಕೀಯ ಭದ್ರತೆಯಿಂದವೋ ಇವರು ಇದ್ದಾರೆ ಪೊಲೀಸ್ ಇಲಾಖೆಯಿಂದ ಸ್ಫೂರ್ತಿ ವಿಸ್ತೃತ ಆಗಿದ್ದಾರೆ ಅಂತ ನನಗೆ ಅರ್ಥ ಆಗ್ತದೆ ಇವ್ರಿಗೆ ಯಾರಿಗೂ ಹಿಡಿಯಲ್ಲ ಅಂತಲೂ ಅರ್ಥ ಆಗ್ತದೆ ಅದಕ್ಕೆ ಪೊಲೀಸ್ ಇಲಾಖೆಯವರು ಹಿಂಗೆ ಏನಾದರೂ ಈ ನಮ್ಮ ಕುಟುಂಬಕ್ಕೆ ಹಿಂಗೆ ಮಾಡ್ತಾ ನಾವು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಇದು ರಾಜ್ಯ ಮಟ್ಟದ ತಗೊಂಡು ಹೋಗ್ತೀವಿ ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಎಸ್ ಪಿ ಸಾಹೇಬಿಗೆ ಏನು ನಮ್ಮ ಸಂಗತಿಯನ್ನು ಮೆಮ್ರಾಟ ಕೊಡೋಕ್ಕೆ ಈಗಾಗಲೇ ನಾವು ವರದಿಯನ್ನು ಪಾಸ್ ಮಾಡಿದ್ದೀವಿ ಇದನ್ನು ಬಿಟ್ಟು ನಮ್ಮ ಒಕ್ಕದಿಂದ ನೆಕ್ಸ್ಟು ನಾವು ಒಂದು ವಾರ ವಾರ ಟೈಮ್ ಕೊಡ್ತಾ ಇದ್ವಿ ಅಷ್ಟೇ ಅಪರಾಧಿ ರೀತಿ ಹಿಡಿದಿದ್ದರೆ ನಾವು ಪೊಲೀಸು ಕಚೇರಿ ಪಿ ಎಸ್ಗೆ ಕಚೇರಿ ಮುಂದೆ ಮಾಡ್ತೀವೋ ಇಲ್ಲ ಎಸ್ ಬಿ ಆಫೀಸ್ ಮುಂದೆ ಮಾಡ್ತೀವೋ ಇಲ್ಲಾಂದರೆ ಪುಸ್ತಕ ಅದರ ಮನೆ ಮುಂದೆ ಮಾಡ್ತೀವೋ ಅದನ್ನು ಬೇಡ ಅಸಮೀದಾಗ ಹೋಗ್ತೀವೋ ಕೆಲವೆಲ್ಲ ನಮಗೆ ಎಷ್ಟು ಎಷ್ಟು ಅಥವಾ ಅಟ್ಟಪಾಗಿ ನಮ್ಗೆ ಎಷ್ಟು ನೊಂದು ನಮ್ದಂಗೆ ಎಷ್ಟು ಮಾಡಿದಾಗ ನಮಗೆಲ್ಲ ನಿಮಗೆಲ್ಲ ಗೊತ್ತು ಆದರೂ ಕೂಡ ಹೋರಾಟಕ್ಕೆ ಅಂತ ಇಲ್ಲ ಇದರಲ್ಲಿ ನನ್ನ ಕುಟುಂಬಕ್ಕೆ ನ್ಯಾಯ ಸಿಗುವಂತೂ ನಾವು ನಮ್ಮ ಪ್ರಾಣ ಹೋದ್ರು ಕೂಡ ನಾವು ಇಂಗೇಜರೆಲ್ಲ ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ ದಯವಿಟ್ಟು ಇನ್ನೊಂದು ವಿಚಾರ ಅಂದರೆ ಇಬ್ಬರು ಹೆಸರು ಇಬ್ಬರು ಹೆಸರು ಕೈ ಬಿಟ್ಟಿದ್ದಾರೆ ಈ ಇಬ್ಬರು ಹೆಸರು ಇನ್ನೂ ಅರೆಸ್ಟ್ ಮಾಡ್ತಾ ಅವರು ಎಲ್ಲ ದುಡ್ಡು ಎಲ್ಲ ಸಕ್ರೆಸ್ ಮಾಡುವ ಅವರು ಆಚೆ ಕಂಡಿದ್ರೆ ಬೆಂಬಲ ಮಾಡಿಸ್ತಾರೆ ದುಡ್ಡು ಕೊಡ್ತಾರೆ ಎಲ್ಲ ಅವರು ಇಷ್ಟೊತ್ತಿಗೆ ಎಷ್ಟು ಕೊಟ್ಟಿರ್ತಾರೆ ಯಾಕಂದ್ರೆ ಪೊಲೀಸ್ ಇಷ್ಟು ತನಕ ಅವ್ರು ಇರಲಿಲ್ಲ ಅನ್ನೋ ಕಾರಣ ಇದೆ ಉದಾಹರಣೆ ಅಲ್ಲಿ ಮುಂದರಾಜ್ರು ಒಬ್ಬರು ಇದ್ದಾರೆ ರೈಟ್ರು ಅವರು ಫೋನಲ್ಲಿ ಯಾರು ಅವರು ಫೋನ್ ಮಾಡಕ್ಕೆ ಹೋಗಿ ಹುಡುಗರು ಫೋನ್ ಮಾಡಿದ್ದಾರೆ ಫೋನ್ ಮಾಡಿ ಅದು ಫೋನ್ ಪೇ ಆಗಿದ್ರ ಫೋನ್ ಪೇ ಆಗಿದ್ರ ಸರ್ ಯಾರು ಮಾತಾಡೋದಿಲ್ಲ ಏನಂದ್ರೆ ಅಲ್ಲ ಫೋನ್ ಪೇ ಆಗಿದ್ರಲ್ಲ ಅಲ್ಲ ಯಾರು ಮಾತಾಡ್ತಾ ಇದ್ದಾರೆ ಅಂದರೆ ಟ್ಯಾಕೆಟ್ಸ್ ಕಟ್ ಮಾಡೋದು ಮತ್ತೆ ಈ ನಂಬರ್ ಯಾರು ಬಂತು ನಾವು ಚರ್ಚ್ ಮಾಡಿದೆ ರೈಟ್ ಮಾಡಿ ಆ ಕೇಸ್ ಆರ್ವಾಗುತ್ತೆ ಅದೇ ಟೈಮಲ್ಲಿ ನಮ್ಮನೆಲ್ಲ ಕೊ ಇದಕ್ಕೆ ಯಾರು ಇವಾದ ಅಧಿಕಾರಿಗಳಿದ್ರೆ ಅಧಿಕಾರಿ ಆಗಿದ್ದಾರೆ ತಂಗಿ ಆಗ್ಬೇಕು ತನಿಖೆ ಆಗ್ಬೇಕು ನಾವು ಒಂದೇ ಒಂದು ವಾರ ಟೈಮ್ ಕಟ್ಟು ಅಷ್ಟೇ ಮಾಡಿಲ್ಲ ಅಂದರೆ ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಏನಿದ್ದು ಪಟ್ಲ ಆಗುತ್ತೆ ತಂಗಿ ತಂಗಿಂಬ ಸಮೇತ ಅನಿಷ್ಟ ಮತ್ತೆ ನಮ್ಮ ನಾವು ಏನು ಬೆಂಬಲ ಕೊಡಬೇಕು ನಾವು ಕಂಪ್ಟಿ ಇದನ್ನು ನಮ್ಮ ಪತ್ರಕರ್ತ ಎಲ್ಲರೂ ಕೂಡ ಈ ನನ್ನ ಕುಟುಂಬಕ್ಕೆ ದಯವಿಟ್ಟು ನ್ಯಾಯ ಸಿಗಬೇಕಾದ್ರೆ ನೀವೆಲ್ಲ ಮನಸ್ಸು ಮಾಡಿದ್ರೆ ನ್ಯಾಯ ಸಿಗಬೇಕಂತ ನಿಮ್ಮನ್ನು ನಿಮ್ಮನ್ನು ಎಲ್ಲರಿಗೂ ಕೇಳ್ಕೊಡೋ ಅಂತ ಪದೇ ಪದೇ ಈ ನಮ್ಮ ಮಾತು